ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. Happy new year. ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಎಲ್ಲವನ್ನು ತೊಗೊಬರ್ಲಿ. ನಿಮ್ಗೆ ಏನೇನು ಆಸೆಗಳಿದೆ, ಏನೇನೆಲ್ಲ ಆಕಾಂಕ್ಷೆಗಳಿದೆ, ಪ್ರತಿಯೊಂದು ನೆರವೇರಲಿ. ಆ್ಯಂಡ್ ಜಾಸ್ತಿ ಪ್ರೀತಿ, ಜಾಸ್ತಿ ಸುಖ, ಜಾಸ್ತಿ ನೆಮ್ಮದಿ, ಜಾಸ್ತಿ ದುಡ್ಡು ಪ್ರತಿಯೊಂದು ತೊಗೊಬಂದು ಕೊಡಲಿ ಅಂತ ನಾನು ನಿಮಗೆ ವಿಶ್ ಮಾಡ್ತೀನಿ. ಸ್ಪೆಷಲಿ ಫಾರ್ my subscribers, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವ್ರಿಗೆ ಇನ್ನೂ ಜಾಸ್ತಿ ಬರಲಿ ಅಂತ ಹೇಳ್ತೀನಿ. So let's start with your spread today. ನಾವು ಇವತ್ತು ನಿಮ್ಮ ಒಂದು ಸೈಲೆನ್ಸ್ ಏನಿದೆ ಅವ್ರಿಗೆ ಯಾವ ಒಂದು ಪಾಠನ ಕಲಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿವತ್ತು ಚೆಕ್ ಮಾಡ್ತೀವಿ, ಓಕೆನಾ? ಸೊ ನಾನು ಇಲ್ಲಿ ಜಾಸ್ತಿ ಡಿಲೇ ಮಾಡೋದಕ್ಕೆ ಹೋಗಲ್ಲ ನಾನು. ಸೊ ಅವರ ಒಂದು ಇಮಿಡಿಯೇಟ್ ಇಂಪ್ಯಾಕ್ಟ್ ಏನಿತ್ತು ನಿಮ್ಮ ಸೈಲೆನ್ಸಿಂದ? What's their immediate impact? Three of Pentacles. ಯಾವ ಒಂದು ಲೆಸನ್ನ ಯೂನಿವರ್ಸ್ ಅವ್ರಿಗೆ ಫೋರ್ಸ್ ಮಾಡಿ ಕಳಿಸ್ತಾ ಇದ್ದಾರೆ ನಿಮ್ಮ ಒಂದು ಸೈಲೆನ್ಸಿಂದ? ಯಾವ ಒಂದು ಲೆಸನ್ ತುಂಬ ಫೋರ್ಸ್ ಮಾಡಿ ಕಲಿಸ್ತಾ ಇದ್ದಾರೆ, they have to learn ಅನ್ನೋದು? Eight of Cups, interesting. ಅವರ ಒಂದು ಇನ್ನರ್ ರಿಯಲೈಸೇಷನ್ ಏನು? I don't know why, but ಸಿಕ್ಕಾಪಟ್ಟೆ ಕಾರ್ಡ್ಸ್ ತೆಗಿಬೇಕಾದ್ರೆ ತುಂಬ ಸ್ಟ್ರೇನ್ ಆಗ್ತಾ ಇದೆ. ಯಾರ್ಯಾರೆಲ್ಲ ತುಂಬ ಸುಸ್ತಾಗಿದ್ದಾರ, ತುಂಬ ಎಂಜಾಯ್ ಮಾಡಿದ್ರ, ತುಂಬ ಪಾರ್ಟಿ ಮಾಡಿದ್ದಾರ, I guess you need to rest for now. So universe ನಿಮಗಿಲ್ಲಿ rest ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಬಿಗಿನಿಂಗ್ ಆಫ್ the ಇಯರಲ್ಲೇ ನಿಮಗೆ ರೆಸ್ಟಿಂಗ್ ಬರ್ತಾ ಇದೆ. I guess ತುಂಬ ಒಂದು ತುಂಬ ಹೈ ಪಿಚ್ಚಲ್ಲಿ ಸೆಲೆಬ್ರೇಟ್ ಮಾಡಿದ್ದೀರಾ. ದಯವಿಟ್ಟು ನಿಮ್ಮ ಒಂದು ಎನರ್ಜಿನ ಬ್ಯಾಲೆನ್ಸ್ ತೊಗೊಬನ್ನಿ, ಓಕೆನಾ? ಸೊ ಒಂದು ಅವರ ಒಂದು ಇನ್ನರ್ ರಿಯಲೈಸೇಷನ್ಗೆ the world ಬಂದಿದೆ. ಗೈಸ್, ಪ್ಲೀಸ್ ಕಾಮ್ ಡೌನ್, ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಅವಶ್ಯಕತೆ ಇದೆ. ಆ್ಯಂಡ್ ಈವನ್ ತುಂಬ ಜನ ತುಂಬ ಅತ್ತಿದ್ದೀರಾ ಕೂಡ, ನೀವು ಇಯರ್ ದಿವಸನೇ ಅತ್ತಿದ್ದೀರಾ. So you need to take care of yourself. And guys, one okay, so yeah so ತುಂಬ ಜನ ಅತ್ತಿದ್ದೀರಾ ಕೂಡ. You need to take care of yourself. ಏನು ಮಿಸ್ ಮಾಡ್ತಾ ಇದ್ದಾರೆ ಅಥವಾ ಯಾವ ಒಂದು ವ್ಯಾಲ್ಯೂನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ? ಅವರೊಂದು ಲೈಫಲ್ಲಿ ಆಗಿರುವಂಥ ಒಂದು ಎಮೋಷ್ನಲ್ ಶಿಫ್ಟ್ ಏನು ಕಾಣಿಸ್ತಲ್ವ ಕಾರ್ಡ್ಸ್ ನಿಮಗೆ? The hangman. ಅವರ ಒಂದು ಕಾರ್ಮಿಕ್ ಮೆಸೇಜ್ ಏನು?
Seven of Swords, interesting. And the last, ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? The Empress. So at the bottom we have Ace of Swords. Guys, ಒಂದೊಂದು ನಿಮಿಷ ಪಾಸ್ ಮಾಡಿಬಿಟ್ಟು ನೀವು ಇದನ್ನು ಸರಿ ಮಾಡ್ಕೊಂಬಿಡ್ತೀನಿ. I hope ಇವಾಗ ನಿಮಗೆ ಕಾಣಿಸ್ತಾ ಇದೆ. ಸೊ ಆ್ಯಕ್ಚುಲಿ ಕೆಲವೊಂದು ಸತಿ ಸೈಲೆನ್ಸ್ ಅನ್ನೋದು ತುಂಬ ಪವರ್ಫುಲ್ ಆಗಿರುತ್ತೆ, ಸ್ಪೆಷಲಿ ನೀವು ಸ್ಟಾಪ್ ಮಾಡಿದಾಗ. When you stop explaining ಅಲ್ಲ, ನಿಮ್ಮ ಸೈಲೆನ್ಸ್ ತುಂಬ ಅಂದರೆ ತುಂಬ ಹೆವಿಯಾಗಿರುತ್ತೆ. ಸೊ ನೀವು ಚೇಸ್ ಮಾಡೋದನ್ನ ಸ್ಟಾಪ್ ಮಾಡಿದ್ದೀರಾ ಆ್ಯಂಡ್ ನಿಮ್ಮನ್ನು ನೀವು ಚೂಸ್ ಮಾಡ್ಕೊಂಡಿದ್ದೀರಾ, ಆ್ಯಂಡ್ ಇದು ಅವರಲ್ಲಿ ಒಂದು ದೊಡ್ಡದಾಗಿ ಶಿಫ್ಟ್ ಆಗಿದೆ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಸೈಲೆನ್ಸ್ ಅವ್ರಿಗೆ ಥಿಂಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅಂತಂದರೆ ನಿಮ್ಮ ಒಂದು ಸೈಲೆನ್ಸ್ ಅವ್ರು ಅವ್ರು ಯೋಚನೆ ಮಾಡ್ತಾ ಇದ್ದಾರೆ, ರಿಯಲೈಸೇಷನ್ ಆಗ್ತಿದೆ. ನಿಮ್ಮ ಒಂದು ಆಬ್ಸೆನ್ಸಿಂದ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಎಮೋಷ್ನಲಿ ಆಗಿ ಆ್ಯಂಡ್ ಮೆಂಟಲಿ ಅವ್ರು ಕಂಪ್ಲೀಟಾಗಿ ಅವರ ಒಂದು ರೋಲ್ನ ಅವರು ಲೈಕ್ ನಿಮ್ಮ ಒಂದು ರೋಲ್ನ ಅವರ ಲೈಫಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ನೀವು ಅವರ ಲೈಫಲ್ಲಿ ಏನು ಇಂಪಾರ್ಟೆನ್ಸ್ ಇದ್ರಿ, ಎಷ್ಟು ಇಂಪಾರ್ಟೆಂಟ್ ಆಗಿದ್ರಿ, ಏನೇನೆಲ್ಲ ವ್ಯಾಲ್ಯೂ ಇತ್ತು ನಿಮ್ಮ ಇದು, ಆ್ಯಂಡ್ ನಿಮಗೆ ಯಾವ ರೀತಿ ಕೇರ್ ಮಾಡ್ತಾ ಇದ್ರಿ. I don't know, for some of you ನನಗೆ ಇಲ್ಲಿ the girl friend movie ಬರ್ತಾ ಇದೆ, ತೆಲುಗು ಮೂವಿ ಅಲ್ವಾ ಅದು, ತೆಲುಗು ರಶ್ಮಿಕಾ ಮಂದಣ್ಣದು the girl friend movie ನೋಡಿ ಆ ಸಿಚುಯೇಷನ್ ನನಗೆ ಇಲ್ಲಿ ಬರ್ತದೆ ರೋಲ್ ಅಂತ ಬಂದಾಗ ಇಂಟ್ಯೂಷನಲ್ಲಿ. ಸೊ ಇವಾಗ ನಿಮ್ಮ ಪರ್ಸನ್ ಆ ಒಂದು ರೋಲ್ನ ರಿಯಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಆ ರೋಲ್ ಏನಿತ್ತು ನಿಮ್ಮದು ಫೈನಲಿ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗ್ತದೆ. ನಿಮ್ಮ ಇಬ್ಬರ ಒಂದು ಮೊಮೆಂಟ್ಸ್ನ ರೀಪ್ಲೇ ಮಾಡ್ತಾರೆ. ಸ್ಪೆಷಲಿ ನೀವು ಒಂದು ಎಫರ್ಟ್ ಹಾಕಿದ ರೀತಿ, ನೀವು ಅವ್ರ ಜೊತೆ ಕೈಗೂಡಿಸಿ ಏನೋ ಒಂದು ಅವ್ರಿಗೆ ಸಪೋರ್ಟ್, ಲೈಕ್ ನಿಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅವ್ರಿಗೆ ಏನೋ ಒಂದು ಹೆಲ್ಪ್ ಮಾಡ್ತಾಯಿದ್ರಿ ಇನ್ ಮೆನಿ ಥಿಂಗ್ಸ್. ಆ್ಯಂಡ್ ನೀವು ನಿಮ್ಮ ಒಂದು ಕನ್ಸಿಸ್ಟೆನ್ಸಿ, ಅವ್ರು ಎಷ್ಟೇ ಗಿವ್ ಅಪ್ ಮಾಡಿದ್ರು ಕೂಡ ನೀವು ಅವ್ರನ್ನ ಬಿಡ್ದಲೆ ಅವರ ಜೊತೆ ನಿಂತ್ಕೊಂಡ್ರಿ. ಆ್ಯಂಡ್ ನಿಮ್ಮ ಒಂದು ಎಮೋಷ್ನಲ್ ಕಾಂಟ್ರಿಬ್ಯೂಷನ್ ಏನಿತ್ತು ಅದನ್ನು ತುಂಬ ಅಂದರೆ ತುಂಬ ನೆನಪಿಸ್ಕೊಳ್ತಾ ಇದ್ದಾರೆ, ಅದನ್ನ ರಿಪ್ಲೇ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಸೈಲೆನ್ಸ್ ಅವರ ಲೈಫಲ್ಲಿ ಏನು ಹೈಲೈಟ್ ಮಾಡ್ತಾಯಿದೆ ಅಂತಂದರೆ, ನೀವು ಈ ಒಂದು ಕನೆಕ್ಷನ್ಗೆ ಎಷ್ಟು ವರ್ಕ್ ಮಾಡಿದ್ದೀರಾ ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ನ ಒಂದು ಸ್ಟೇಬಲ್ ಆಗಿ ಬಿಲ್ಡ್ ಮಾಡೋದಕ್ಕೆ ಎಷ್ಟು ಪ್ರಯತ್ನ ಪಟ್ರಿ, ನೀವು ಅವಶ್ಯಕತೆ ಇದ್ದಾಗೆಲ್ಲ ಅವ್ರಿಗೆ ಯಾವ ರೀತಿ ಕಾಣಿಸ್ಕೊಂಡಿದ್ದೀರಾ, ನಿಮಗೆ ಕಷ್ಟ ಆದರೂ ಸಹ ಅವರಿಗೋಸ್ಕರ ನೀವು ಯಾವಾಗಲೂ ಇದ್ದರೆ, ಇದು ಅವರ ಲೈಫಲ್ಲಿ ತುಂಬ ಹೈಲೈಟ್ ಮಾಡ್ತಾ ಇದೆ. ಸೊ ವಿದೌಟ್ you communicating, ನೀವು ಕಮ್ಯುನಿಕೇಟ್ ಮಾಡ್ದಲೇ ಅವ್ರಿಗೆ ಒಂದು ಗ್ಯಾಪ್ ಕಾಣಿಸ್ತಾ ಇದೆ, ಒಂದೊಂದು ಅದೊಂದು ಮಿಸ್ಸಿಂಗ್ ಪಾರ್ಟ್ ಅನ್ನೋದಿರುತ್ತೆ ಗೊತ್ತಾ, ನಮ್ಮ ಜೊತೆ ಯಾವಾಗಲೂ ಒಬ್ಬರು ಇರ್ತಾರೆ, ಬಟ್ ಅವ್ರು ಇಲ್ದಲ್ಲೇ ಇದ್ದಾಗ ಅದೊಂದು ಗ್ಯಾಪ್ ಫೀಲ್ ಆಗುತ್ತಲ್ಲ, ಆ ಗ್ಯಾಪ್ ಇಲ್ಲಿ ಫೀಲ್ ಆಗ್ತಾ ಇದೆ. ಸೊ ಇವಾಗ ಅವ್ರಿಗೆ ಅರ್ಥ ಆಗ್ತದೆ, ರಿಲೇಷನ್ಶಿಪ್ ಅನ್ನೋದು ಆಟೋ ಪೈಲಟ್ ರೀತಿ ವರ್ಕ್ ಆಗಲ್ಲ ಅಂತಾರೆ, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗೋದಿಲ್ಲ. ಬಟ್ ನೀವು ಆ ಒಂದು ಪ್ರತಿಯೊಂದನ್ನು ಕೂಡ ನೀವು you are holding things ಅನ್ನೋದು ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ. ಪ್ರತಿಯೊಂದು ನೀವು ಕೈ ಬಿಡ್ದಲ್ಲೇ ಎಲ್ಲ ನೀವಾಗ ನೀವೇ ಎಲ್ಲ ಎಫರ್ಟ್ ತೊಗೊಂಡು ಮಾಡ್ತಾಯಿದ್ರಿ, ಇವಾಗ ಅದು ಅರ್ಥ ಆಗ್ತಿದೆ, ನಾನೇನು ಮಾಡಲ್ಲ, ನನ್ನ ಪರ್ಸನ್ ಎಲ್ಲ ಮಾಡಿದ್ರು, ಅದಕ್ಕೋಸ್ಕರ ನಿಮ್ಮ ರಿಲೇಷನ್ಶಿಪ್ ವರ್ಕ್ ಆಗ್ತಾ ಇತ್ತು ಅನ್ನೋದು. ಸೊ ನಿಮ್ಮ ಒಂದು ವ್ಯಾಲ್ಯೂನ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ಬೆಲೆನ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ in a very practical way. ಹೌದು, ಇವ್ರಿದ್ದಾಗ ನನ್ನ ಲೈಫ್ ತುಂಬ ಚೆನ್ನಾಗಿತ್ತು, ಇವ್ರು ನನಗೋಸ್ಕರ ತುಂಬ ಎಫರ್ಟ್ ಹಾಕಿದ್ರು ಅನ್ನೋದು ಅವ್ರಿಗೆ ಇವಾಗ ಫೀಲ್ ಆಗ್ತದೆ. ಸೊ ಅವ್ರಿಗೇನು ಲೆಸನ್ನ ಯೂನಿವರ್ಸ್ ಫೋರ್ಸ್ ಮಾಡ್ತಾ ಇದ್ದಾರೆ ಅನ್ನೋ ನೋಡೋದಾದ್ರೆ it's very very powerful actually. So universe ಇಲ್ಲಿ ತಿಳಿಸ್ತಾ ಇದ್ದಾರೆ, ನಿಮ್ಮ ಒಂದು ಸೈಲೆನ್ಸ್ ಏನಿದೆ ಅವ್ರಿಗೆ ಲೈಕ್ ಒಂದು ಲಾಸ್ ಬಗ್ಗೆ ಆ್ಯಂಡ್ ಎಮೋಷ್ನಲ್ ರೆಸ್ಪಾನ್ಸಿಬಿ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಕಲಿಸ್ಕೊಡ್ತಾ ಇದ್ದಾರೆ. ಅದೊಂದು ಲೆಸನ್ಸ್ನ ಫೋರ್ಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ನೀವು ರೆಸ್ಪಾನ್ಸಿಬಲ್ ಆಗಿರಬೇಕು, ನೀವು ಬೆ ಏನು ಅಕಸ್ಮಾತ್ ನೀನು ಅದಕ್ಕೆ ಎಫರ್ಟ್ ಹಾಕ್ಲ ಅಂತಂದರೆ ಕಳ್ಕೊತಿ ಅನ್ನೋದು ತೋರಿಸ್ತಾ ಇದ್ದಾರೆ. ಆ್ಯಂಡ್ ಆ್ಯಂಡ್ ಆಲ್ಸೋ ಇಲ್ಲಿ ಯಾವಾಗ ಒಬ್ಬರು ಎಮೋಷ್ನಲಿ ವಾಕ್ ಅವೇ ಮಾಡ್ತಾರೆ ಅಲ್ವಾ, ಅದು ಸಡನ್ನಾಗಿ ಯಾರೂ ಹೋಗೋದಿಲ್ಲ, ಅದು ಅನುಭವಿಸಿ ಹೋಗಿರ್ತಾರೆ ಅನ್ನೋದು ಇಲ್ಲಿ ಇವ್ರಿಗೆ ಅರ್ಥ ಆಗ್ತಿದೆ. ಅಂತಂದರೆ ನೀವು ಇವರ ಲೈಫಿಂದ ಆಟೋಮೆಟಿಕ್ಕಾಗಿ ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ರೀಸನ್ಗೆ ಅಥವಾ ಸಡ್ ಸಡನ್ನಾಗಿ ಬಿಟ್ಟೋಗ್ಲಿಲ್ಲ, ತುಂಬ ಟೈಮಿಂದ ಎಮೋಷ್ನಲಿ ತುಂಬ ವೀಕ್ ಆಗಿದ್ದು, ತುಂಬ ಎಮೋಷ್ನಲಿ ಅನುಭವಿಸಿ ನಿಮಗೆ ತಡ್ಕೊಳಕ್ಕಾಗ್ದಲ್ಲೇ ಅನುಭವಿಸಿ ಅನುಭವಿಸಿ ಬಿಟ್ಟೋದ್ರೆ ಅನ್ನೋದು ಇವ್ರ ಕೈಲಿ ಯೂನಿವರ್ಸ್ ಕಲಿಸ್ತಾ ಇದ್ದಾರೆ. ಓಕೆನಾ? ಆ್ಯಂಡ್ ಎಲ್ಲಿ ಎಮೋಷ್ನಲಿ ಫುಲ್ಫಿಲ್ಮೆಂಟ್ ಸಿಗಲ್ವೋ ಅಲ್ಲಿ ನೀವು ಇರೋದಿಲ್ಲ ಅನ್ನೋದು ಇಲ್ಲಿ ಕಲಿತಾ ಇದ್ದಾರೆ. ಆ್ಯಂಡ್ ಲವ್ ಅನ್ನೋದಕ್ಕೆ ಒಂದು ಎಮೋಷ್ನಲ್ ಡೆಪ್ತ್ ಬೇಕು. ನಮ್ಮ ಪ್ರಕಾರ ನಮ್ಮ ಕನ್ವೀನಿಯನ್ಸ್ಗೆ ಯಾವ ಲವ್ ಕೂಡ ಇರಲ್ಲ, ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಟೈಮ್ ಕೊಡಬೇಕಾಗುತ್ತೆ, ನಮ್ಮ ಎಫರ್ಟ್ ಆಗಬೇಕಾಗುತ್ತೆ, ಅದು ಕಲಿತಾ ಇದ್ದಾರೆ. ಆ್ಯಂಡ್ ನಾವೊಬ್ಬರು ಫೀಲಿಂಗ್ಸ್ನ ಇಗ್ನೋರ್ ಮಾಡಿದ್ರೆ ಅದಕ್ಕೆ ನಾವು ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಅಥವಾ ಅದಕ್ಕೆ ಆದಂಥ ಒಂದು ಕಾನ್ಸಿಕ್ವೆನ್ಸಸ್ ಇರುತ್ತೆ ಅನ್ನೋದು ಗೊತ್ತಾಗ್ತದೆ. Because ಈ ಪರ್ಸನ್ಗೆ ರಿಯಲೈಸ್ ಆಗ್ತದೆ ನಾನು ಇಗ್ನೋರ್ ಮಾಡಿದೆ ಈ ಪರ್ಸನ್ನ ಅಂತ. ಸೊ ನಿಮ್ಮ ಒಂದು ಸೈಲೆನ್ಸ್ ಅವರ ಒಂದು ಲೈಕ್ ಏನೇನೆಲ್ಲ ಅವಾಯ್ಡ್ ಮಾಡಿದ್ರಲ್ಲ ಅದನ್ನ ಮಿರರ್ ಬ್ಯಾಕ್ ಮಾಡ್ತದೆ. ಕನ್ನಡದಲ್ಲಿ ನಿಂತ್ಕೊಂಡು ನೋಡ್ಕೋತಾ ಇದ್ದಾರೆ ಅವ್ರು ಏನೇನೆಲ್ಲ ತಪ್ಪು ಮಾಡಿದ್ರು, ಏನೇನೆಲ್ಲ ಅವಾಯ್ಡ್ ಮಾಡಿದ್ರು ಅಂತ. ಸೊ ಈ ಒಂದು ಎಂಟಿನೆಸ್ನ ಕನ್ಫ್ರಂಟ್ ಮಾಡೋದಕ್ಕೆ ಯೂನಿವರ್ಸ್ ಪುಷ್ ಮಾಡ್ತಾ ಇದ್ದಾರೆ. Because they try to escape, ಇದನ್ನೆಲ್ಲ ಎಸ್ಕೇಪ್ ಮಾಡೋದಕ್ಕೆ ನೋಡ್ರು, ಬಟ್ ಯೂನಿವರ್ಸ್ ಇವಾಗ ಅವರ ತಲೆಯಲ್ಲಿ ತುಂಬಿ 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 ಇಡ್ತಾ ಇದ್ದಾರೆ. ಸೊ ಇದೊಂದು ಕಾರ್ಮಿಕ್ ಲೆಸನ್ ಅವ್ರಿಗೆ, ಎಮೋಷನ್ಸ್ನ ಸೀರಿಯಸ್ ಆಗಿ ತೊಗೊಬೇಕು ಬಿಫೋರ್ it's too late. ಪ್ರತಿಯೊಂದು ಏನೇ ಎಮೋಷನ್ಸ್ ಆಗಿದ್ರು ಅದನ್ನ ಸೀರಿಯಸ್ ಆಗಿ ತಗೋ ಅನ್ನೋದು ಒಂದು ಕಾರ್ಮಿಕ್ ಲೆಸನಲ್ಲಿ ಅವ್ರು ಕಲಿತಾ ಇದ್ದಾರೆ. ಸೊ ಗ್ಯಾಸ್ ತುಂಬ ಜನ ಇಲ್ಲಿ ಸುಸ್ತಾಗಿದ್ರೆ ಸುಸ್ತಾಗಿ ಇದ್ಕೊಂಡು ಈ ರೀಡಿಂಗ್ನ ನೋಡ್ತಾರೆ. It's really great, hats off. ಓಕೆನಾ? ಮೇ ಬಿ ಈ ಒಂದು ರಿಲೇಷನ್ಶಿಪ್ಪಿಂದನಾರು ಆಗಿರ್ಬೋದು ಅಥವಾ overall I don't know, currently you are done with something, you are stuck, ತುಂಬ ಟಯರ್ಡ್ ಆಗಿದ್ದಾರೆ. I can feel that. ಉಸಿರಾಡೋಕೆ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತದೆ, ಆಂಗ್ಸೈಟಿ ಇಶ್ಯೂ ಫೀಲ್ ಮಾಡ್ತಾ ಇದ್ದಾರೆ, ಡಿಪ್ರೆಸ್ಡ್ ಆಗಿದ್ದಾರೆ. ನಿಮ್ಮ ಒಂದು ಚೆಸ್ಟ್ ಹತ್ರ ಏನೋ ಒಂದು ಬ್ಲಾಕೇಜ್ ಕಾಣಿಸ್ತದೆ ನನಗಿಲ್ಲಿ. So back to the reading. ಇವತ್ತು ನ್ಯೂ ಇಯರ್ ಆ್ಯಕ್ಚುಲಿ, ಬಟ್ ನನಗೆ ಆ ಜೋಶ್ ಬರ್ತಾಯಿಲ್ಲ ರೀಡಿಂಗ್ ಮಾಡ್ಬೇಕಾದ್ರೆ. ನಾನು ತುಂಬ ಜೋಶಿಂದ ಮಾಡಬೇಕು ವೀಡಿಯೋ ಅಂದ್ಕೊಂಬಂದೆ, but I cannot. So yeah, ಅವರ ಒಂದು ಬಿಗ್ ರಿಯಲೈಸೇಷನ್ ಅಂತ ನೋಡೋದಾದರೆ ಈ ಒಂದು ಸೈಕಲ್ ಕಂಪ್ಲೀಟ್ ಆಗಿದೆ ಅನ್ನೋದು ಅವ್ರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಇದು ಬರೀ ನಿಮ್ಮ ಪ್ರೀತಿ ಎಂಡ್ ಅಂತ ಅಲ್ಲ, ಬಟ್ ಏನೇನೆಲ್ಲ ಹೆಂಗೆಂಗಿತ್ತು ಅಲ್ವ, ಅದು ಎಂಡ್ ಆಗಿದೆ, we have to change ಅನ್ನೋದು ಇಲ್ಲಿ ಕಲಿತಾ ಇದ್ದಾರೆ. ಸೊ ಅದೊಂದು ರಿಯಲೈಸೇಷನ್, ನಾನು ಇದೇ ರೀತಿ ಇದ್ದರೆ ನನಗೆ ನನ್ನ ಲೈಫಲ್ಲಿ ಮುಂದೆ ಕಷ್ಟ ಆಗುತ್ತೆ, I have to end this things ಅನ್ನೋದು ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ. ಸೊ ನೀವು ಬೆಳೆದಿದ್ದೀರ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಆ್ಯಂಡ್ ನೀವು ಯಾವುದೇ ಕಾರಣಕ್ಕೂ ಈ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇಲ್ಲ ಅನ್ನೋದು ತಿಳ್ಕೊಂಡಿದ್ದಾರೆ. ಆ್ಯಂಡ್ ನಿಮ್ಮ ಒಂದು ಲೈಫ್ಗೆ ಲೈಕ್ ನಿಮಗೆ ಏನೇನೆಲ್ಲ ಇಂಪಾರ್ಟೆಂಟ್ ಇದೆ ಅದಕ್ಕೆ you are stepping into that ಅನ್ನೋದು ಇವ್ರಿಗೆ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಒಂದು ಸೈಲೆನ್ಸ್ನ ಅವ್ರು ವೀಕ್ನೆಸ್ ಆಗಿ ನೋಡ್ತಾ ಇಲ್ಲ, it's completion for them. Okay, it's end of the story ಅನ್ನೋದು ಇಲ್ಲಿ ಅವ್ರಿಗೆ ಇದಾಗ್ತದೆ. ಸೊ ನೀವು ಕೂಡ ಯಾವ ಪಾಯಿಂಟ್ಗೆ ರೀಚ್ ಆಗಿದ್ದೀರಾ ಅಂತಂದರೆ ನಿಮ್ಗೆ ಯಾವುದಕ್ಕೂ ಇನ್ನು ಉತ್ತರ ಬೇಡ. ಅವ್ರ ಕಡೆಯಿಂದಾಗಲಿ ಇಷ್ಟು ದಿವಸ ವೇಟ್ ಮಾಡಿದ್ರಿ ಅವರ ಒಂದು ಉತ್ತರಕ್ಕೆ ಅಥವಾ ಅವ್ರ ಕಡೆಯಿಂದ ಏನೋ ಒಂದು ಕ್ಲೋಷರ್ ಸಿಗಲಿ ಅಂತ, but you don't need any answers anymore. So ಈ ಒಂದು ಏನು the world ಅನ್ನೋದು ಏನಿದೆ ಒಂದು ಮೆಚೂರಿಟಿ ಅನ್ನೋದನ್ನ ತೋರಿಸುತ್ತೆ. ಆ್ಯಂಡ್ ಇವ್ರಿಗೆ ಈಗ ಅರ್ಥ ಆಗ್ತಿದೆ, ನೀವು ಸ್ಟಕ್ ಆಗಿಲ್ಲ ಯಾವುದೋ ಒಂದು ಸಿಚುವೇಶನ್ ಅದು ಅದು ನಿಮ್ಮ ಕೋಪದಲ್ಲಿ ನಿಮ್ಮ ಬೇಜಾರಲ್ಲಿ ನೀವು ಸ್ಟಕ್ ಆಗ್ತಿಲ್ಲ, ಬಟ್ ನೀವು ಅದರಿಂದನೇ ನೀವು ಎದ್ದು ಬಂದಿದ್ದೀರ, ಅದರಿಂದ ಎವಾಲ್ವ್ ಆಗಿದ್ದೀರ ಅನ್ನೋದು ಇವ್ರಿಗೆ ಇಲ್ಲಿ ಕಾಣಿಸ್ತದೆ. ಸೊ ನಿಮ್ಮ ವ್ಯಾಲ್ಯೂ ಏನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಥವಾ ಏನು ವ್ಯಾಲ್ಯೂ ಅವ್ರಿಗೆ ಸಿಗ್ತದೆ ಅಂತಂದರೆ, ಆನಿಕಲಿ ಅವ್ರು ಏನು ಮಿಸ್ ಹ್ಯಾಂಡಲ್ ಮಾಡಿದ್ರಲ್ವ ಒಂದು ಸತಿ ಅಂತಂದರೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡಬೇಕಿತ್ತು ಅದನ್ನು ತಪ್ಪಾಗಿ ಹ್ಯಾಂಡಲ್ ಮಾಡಿದ್ರಲ್ಲ, ಅದನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ನೀವು ಈ ಒಂದು ರಿಲೇಷನ್ಶಿಪ್ಗೆ ಫೈಟ್ ಮಾಡಬೇಕು, ಈ ಒಂದು ಕನೆಕ್ಷನ್ಗೆ ನಾನು ಫೈಟ್ ಮಾಡಬೇಕು, ನಾನು ಇದು ಉಳಿಸ್ಕೊಬೇಕು ಅನ್ನೋದನ್ನ ಏನು ನೀವು ತುಂಬ ಪ್ರಯತ್ನ ಪಟ್ಟರೆ ಅದನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ ಮೇಜರಾಗಿ. ನಿಮ್ಮ ಒಂದು ಎಮೋಷ್ನಲ್ ಆನೆಸ್ಟಿ, ತುಂಬ ಏನೇನೆಲ್ಲ ಎಮೋಷನ್ಸ್ ಇತ್ತು ಅದನ್ನ ಓಪನಾಗಿ ಇವ್ರ ಹತ್ರ ಹೇಳ್ಕೊಂಡಿದ್ದಾರೆ, ಅದನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಬೇಜಾರಾದಾಗ ನೀವೇನು ಮಾತಾಡ್ತಿದ್ರಲ್ವ, ನನಗೆ ನಿನ್ನಿಂದ ಈ ಥರ ಹರ್ಟ್ ಆಗ್ತಾಯಿದೆ, ನಿನ್ನಿಂದ ಹಿಂಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ, ಅದನ್ನು ಮಿಸ್ ಮಾಡ್ಕೊಳ್ತಾರೆ. ಅಟ್ಲೀಸ್ಟ್ ಏನೋ ಒಂದು ಹೇಳ್ಕೊತಿದ್ರು, ಅದನ್ನ ನಾನು ತಿದ್ಕೊಳ್ಳಿಲ್ಲ ಅನ್ನೋದು. ಸೊ ಆ್ಯಕ್ಚುಲಿ ಪಾಸ್ಟಲ್ಲಿ ನೋಡೋದಾದರೆ ನಿಮ್ಮ ಜೊತೆ ಏನು ಆರ್ಗ್ಯುಮೆಂಟ್ಸ್ ಇತ್ತು, ಏನು ಜಗಳಗಳಿತ್ತು, ಅದನ್ನು ವಿ ವಿನ್ ಮಾಡೋದು, ಅದರ ವಿನ್ ಆಗೋದನ್ನ ತುಂಬ ಪ್ರಯತ್ನ ಪಡ್ತಾಯಿದ್ರು. ಇಲ್ಲಿ ನೆಮ್ಮದಿ ಇರಬೇಕು ನಮ್ಮಿಬ್ಬರ ಮಧ್ಯೆ ಅನ್ನೋದಕ್ಕಿಂತ ನಾನೇ ಇದರಲ್ಲಿ ನಮ್ಮಿಬ್ಬರ ಜಗಳದಲ್ಲಿ ನಾನೇ ಗೆಲ್ಲಬೇಕು, ನನ್ನ ಆರ್ಗ್ಯುಮೆಂಟ್ಸೇ ಜಾಸ್ತಿ ಇರಬೇಕು ಅನ್ನೋದಿತ್ತು. ಆದರೆ ಇವಾಗ ನಿಮ್ಮ ಸೈಲೆನ್ಸ್ ಅವ್ರಿಗೆ ತುಂಬ ಒಂದು ದೊಡ್ಡ ಲಾಸ್ ಅಂತ ಫೀಲ್ ಆಗ್ತದೆ. ನಾನು ಏನು ಅವಾಗ ನಾನು ಜಗಳ ಗೆದ್ದೆ, ಅದೇ ನನಗೆ ಇವಾಗ ದೊಡ್ಡ ಲಾಸ್ ಆಯಿತು. ಅಟ್ಲೀಸ್ಟ್ ನಾನು ಸೋತಿದ್ರೆ, ಅವಾಗ ಸೋತಿದ್ರೆ ನನಗೆ ಇವಾಗ ನನ್ನ ಪರ್ಸನ್ ಜೊತೆ ಇರ್ತಿದ್ರು ಅನ್ನೋದು ಗೊತ್ತಾಗ್ತದೆ. ಸೊ ಇವಾಗ ಅವ್ರಿಗೆ ಅವರು ಸರಿಯಾಗಿದ್ದಿದ್ರೆ ಅವ್ರು ಇವಾಗ ನಿಮ್ಮ ಜೊತೆ ಇರ್ತಿದ್ರು ಅನ್ನೋದು ರಿಯಲೈಸ್ ಆಗ್ತದೆ. ಈಗ ತುಂಬ ರಿಗ್ರೆಟ್ ಆಗ್ತಾ ಇದೆ, because ಇವಾಗ ಅದು ಒಳಗೊಳಗಡೆನೆ ಅವ್ರಿಗೆ ತಿಂತಾ ಇದೆ. ಸೊ ಎಮೋಷ್ನಲಿ ಪ್ರತಿಯೊಂದು ಕೂಡ ಸ್ಲೋ ಡೌನ್ ಆಗಿದೆ ಅವ್ರಿಗೆ. ಈಗ ಅವ್ರು ಯಾವುದನ್ನು ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿಯೂ ರಿಯಾಕ್ಟ್ ಮಾಡ್ತಾ ಇಲ್ಲ, ಬಟ್ ರಿಫ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಸೈಲೆನ್ಸ್ ಅವ್ರಿಗೆ ಒಂದು ಪಾಸ್ ತೊಗೊಳೋದಕ್ಕೆ ಫೋರ್ಸ್ ಮಾಡಿದೆ. And they cannot escape that. ಅವ್ರು ಈ ಒಂದು ಸಿಚುಯೇಷನ್ ಎಸ್ಕೇಪ್ ಆಗೋದಕ್ಕೆ ಆಗ್ತಾ ಇಲ್ಲ. ಏನೇನೆಲ್ಲ ಅನುಭವಿಸ್ತಿದ್ದಾರೆ ಅದರಿಂದ ಎಸ್ಕೇಪ್ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ಈಗ ಅವರು ನಿಮ್ಮ ಪರ್ಸ್ಪೆಕ್ಟಿವಿಂದ ನೋಡ್ತಾ ಇದ್ದಾರೆ ಅಂತಂದರೆ, ನೀವು ಏನಕ್ಕೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸ್ಟಾಪ್ ಮಾಡಿದ್ರಿ ನಿಮ್ಮ ಸಿಚುಯೇಷನ್ನ, ನಿಮ್ಮ ಒಂದು ಎನರ್ಜಿನ ಏನಕ್ಕೆ ನೀವು ಪುಲ್ ಬ್ಯಾಕ್ ಮಾಡ್ಕೊಂಡ್ರಿ, ವಾಪಸ್ ತಕ್ಕೊಂಡ್ರಿ, ನಿಮ್ಮ ಒಂದು ಸೈಲೆನ್ಸ್ ಇಲ್ಲಿ ನೆಸೆಸರಿ ಇತ್ತು ಅನ್ನೋದು ಇವಾಗ ಅವರಿಗೆ ಗೊತ್ತಾಗ್ತದೆ. ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ನೋಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಡ್ ನಿಮಗೆ ಇಲ್ಲಿ ಸರೆಂಡರ್ ಅನ್ನೋದು ತೋರಿಸ್ತಾ ಇದೆ. So they are emotionally suspended, ಕಂಪ್ಲೀಟಾಗಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಅವರ ಒಂದು ಪ್ರತಿಯೊಂದನ್ನು ಕೂಡ ರೀ ಎವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾರೆ. ಏನೆಲ್ಲ ಲೈಟಾಗಿ ತೊಗೊಂಡಿದ್ರು ಅವ್ರ ಲೈಫಲ್ಲಿ ಅದನ್ನ ರೀ ಎವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಆಬ್ಸೆನ್ಸ್ ಅವರಿಗೆ ಅವ್ರು ಯಾವ ರೀತಿ ಫೀಲ್ ಮಾಡ್ತಾರೆ ಅದನ್ನ ಕಂಪ್ಲೀಟಾಗಿ ಚೇಂಜ್ ಮಾಡಿದೆ. ಫ್ರಮ್ ಕಂಟ್ರೋಲ್ ಟು ಕಂಟೆಂಪ್ಲೇಷನ್ ಅಂತಲೇ ಹೇಳ್ಬೋದು. ಸೊ ಅವರ ಒಂದು ಕಾರ್ಮಿಕ್ ಮೆಸೇಜ್ ಏನು ಅಂದರೆ, this is karma exposing truth. ಇವ ಅವರ ಒಂದು ಕರ್ಮನೇ ಅದು ಸತ್ಯನ ಎಕ್ಸ್ಪೋಸ್ ಆಗೋದು. ಸೊ ನಿಮ್ಮ ಒಂದು ಸೈಲೆನ್ಸ್ ಏನಿತ್ತು ಅದು ಡಿವೈನ್ಲಿ ಟೈಮ್ಡ್ ಆಗಿತ್ತು. Because ಅದು ಒಂದು ಸೆಲ್ಫ್ ಡಿಸೆಪ್ಷನ್, ಅವರು ಅವರು ಮಾಡ್ಕೊಂಡಿದ್ದ ಮೋಸ, ಅವ್ರು ನಿಮಗೆ ಮಾಡಿದ ಮೋಸನ ತೋರಿಸ್ತಾ ಇದೆ. ಅವರು ಎಷ್ಟೆಲ್ಲ ಅವಾಯ್ಡ್ ಮಾಡಿದ್ರು ಅದನ್ನ ರಿಯಲೈಸ್ ಮಾಡ್ತಾ ಇದೆ. ಆ್ಯಂಡ್ ಎಮೋಷ್ನಲಿ ಅವ್ರು ತುಂಬ ಡಿಸ್ಹಾನೆಸ್ಟ್ ಆಗಿದ್ರು ಅದನ್ನ ಕೂಡ ಹೇಳ್ತಾ ಇದೆ. So they can no longer hide from themself. ಅವರಿಂದ ಅವರೇ ಅವ್ರಿಗೆ ಕದ್ದು ಮುಚ್ಚಿ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಇಲ್ಲಿ ಯಾವ ರೀತಿನೂ ಅವ್ರ ಅವ್ರಿಗೆ ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಯಾವ ಎಕ್ಸ್ಕ್ಯೂಸಸ್ ಕೂಡ ಇಲ್ಲ. ಸೊ ಕರ್ಮ ಅನ್ನೋದು ಬ್ಯಾಲೆನ್ಸ್ ಮಾಡ್ತಾ ಇದೆ. ಲೈಕ್ ಅವರ ಒಂದು ಆ್ಯಕ್ಷನ್ಸ್ ಜೊತೆಗೇನೆ ಅವ್ರನ್ನ ಕೂರಿಸಿದೆ. ಏನೇನೆಲ್ಲ ಎಮೋಷ್ನಲ್ ಅವಾಯ್ಡ್ ಮಾಡಿದ್ರು ಅಲ್ವಾ, ಇವಾಗ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಪ್ರತಿಯೊಂದು ಅವ್ರು ಫೇಸ್ ಮಾಡಬೇಕಾಗಿದೆ. ಗೈಸ್, I guess ಇದು ತುಂಬ ಒಂದು ಪವರ್ಫುಲ್ ವರ್ಡ್ಸ್ ಆಗಿ ನನಗೆ ಇಲ್ಲಿ ಕಾಣಿಸ್ತದೆ. ನಿಜವಾಗ್ಲೂ ನಾನು ಹೇಳ್ತಿರೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಅದು ಹಿಟ್ ಆಗುತ್ತೆ, ತುಂಬ ಡೀಪಾಗಿ ಹಿಟ್ ಆಗುತ್ತೆ ಆ ಒಂದು ಸಿಚುಯೇಷನ್. ಸೊ ನಿಮ್ಮ ಒಂದು ಸೈಲೆನ್ಸ್ ಪನಿಷ್ಮೆಂಟ್ ಅನ್ನೋದಕ್ಕಿಂತ ಒಂದು ಸತ್ಯದ ಆಕ್ಟಿವೇಶನ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ಸೊ ಅವರ ಒಂದು ನೆಕ್ಸ್ಟ್ ಲೆಸನ್ ಏನಾಗಿರುತ್ತೆ ಅಂತಂದರೆ, ಒಂದು ಗ್ರೋತ್ ಅನ್ನೋ ಕಡೆಯಿಂದ ಬರ್ತದೆ. ಈಗ ಅನ್ನೋದು ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ನಿಮ್ಮನ್ನು ವಿತ್ ರೆಸ್ಪೆಕ್ಟ್ ಅವ್ರು ಅಪ್ರೋಚ್ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಯಾವ ರೀತಿ ಒಂದು ದುರಹಂಕಾರದಲ್ಲ, with respect they want approach you actually first of all. So ನಿಮ್ಮನ್ನು ಒಂದು ತುಂಬ ಪ್ಯೂರ್, ತುಂಬ ಸೀಕ್ರೆಟ್ ಅನ್ನೋ ರೀತಿ ನೋಡ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾರ ಕಡೆಯಿಂದನೂ ರಿಪ್ಲೇಸ್ ಮಾಡೋದಕ್ಕಾಗಲ್ಲ. You are like someone irreplaceable ಅನ್ನೋದು ಗೊತ್ತಾಗ್ತಾ ಇದೆ. So they want to rebuild this connection ಪ್ರಾಪರಾಗಿ, ಸ್ಲೋ ಆಗಿ, ಸಿನ್ಸಿಯರ್ ಆಗಿ ಈ ಒಂದು ಕನೆಕ್ಷನ್ ಅವರು ರೀಬಿಲ್ಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ನೀವಿವಾಗ ನಿಮ್ಮ ಒಂದು ಡಿವೈನ್ ಫೆಮಿನೈನ್ ಎನರ್ಜಿಲಿ ನಿಂತ್ಕೊಂಡಿದ್ದೀರ. ಯಾರ್ಯಾರೆಲ್ಲ ಇಲ್ಲಿ ಇದ್ದೀರಾ, ನಿಮ್ಮ ಒಂದು ಫೆಮಿನೈನ್ ಎನರ್ಜಿ ಆಕ್ಟಿವೇಟ್ ಆಗಿದೆ. ನೀವು ಮೆನ್ನಾರು ಆಗಿರೋ, ವುಮೆನ್ನಾರು ಆಗಿರಿ, ನಿಮ್ಮ ಒಂದು ಫೆಮಿನೈನ್ ಎನರ್ಜಿ ಆಕ್ಟಿವೇಟ್ ಆಗಿದೆ. ತುಂಬ ಗ್ರೌಂಡೆಡ್ ಆಗಿದ್ದೀರಾ, ಅಬಂಡೆಂಟ್ ಆಗಿದ್ದೀರಾ, ಸೆಲ್ಫ್ ಫುಲ್ಫಿಲ್ಡ್ ಆಗಿದ್ದೀರಾ. ನಿಮಗೆ ಯಾರ ಅವಶ್ಯಕತೆಯೂ ಇಲ್ಲ, ಯಾವ್ದ್ರ ಅವಶ್ಯಕತೆಯೂ ಇಲ್ಲ. Because ನಿಮಗೆ ಏನೇನೆಲ್ಲ ಬೇಕೋ ಅದನ್ನು ನೀವು ಪಡ್ಕೊಂಡಿದ್ದೀರ. ಸೊ ಅವ್ರು ಯಾವ ಆ್ಯಕ್ಷನ್ ತೊಗೊಂಡು ತೊಗೊಂಡ್ರು ಕೂಡ ಅದು ರಿಯಲೈಸೇಷನ್ದ ಆಗಿರತ್ತೆ. ಸೊ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಚೇಸ್ ಮಾಡ್ತಿಲ್ಲ, but you are choosing. So at the bottom we have Ace of Swords. Guys, I'm sorry, literally ಅದು ಸ್ಯಾ. ಸೊ ಇಲ್ಲಿ ಏನು ಅಂತಂದರೆ ಪ್ರತಿಯೊಂದು ಏನೆಲ್ಲ ಎಂಟೈರ್ ಸಿಚುಯೇಷನ್ ಇದೆ ಅದಕ್ಕೆ ಒಂದು ಕ್ಲಾರಿಟಿ ಅನ್ನೋದು ಸಿಗ್ತದೆ, ಒಂದು ಕ್ಲಾರಿಟಿ ಅನ್ನೋದು ಬರ್ತಾ ಇದೆ. ಸೊ ಈ ಒಂದು ಸೈಲೆನ್ಸ್ ಯಾವುದೇ ಕಾರಣ ಪ್ರತಿಯೊಂದು ಇಲ್ಯೂಷನ್ಸ್ನ ಕಟ್ ಆಫ್ ಮಾಡಿದೆ. ಸತ್ಯ ಅನ್ನೋದು ಇವಾಗ ಆಚೆ ಬರ್ತದೆ, ತುಂಬ ಜನಕ್ಕೆ ಬಂದಿದೆ ಕೂಡ. ಆ್ಯಂಡ್ ನಿಮಗೂ ಕೂಡ ಅವ್ರಿಗೂ ಕೂಡ ಸತ್ಯ ಅನ್ನೋದು ಕ್ಲಿಯರ್ ಆಗಿದೆ. ಸೊ ಕಮ್ಯುನಿಕೇಷನ್ ಆದರೂ ಆಗಲಿಲ್ಲ ಅಂದರೂ ಇವಾಗ ತುಂಬ ಹಾನೆಸ್ಟಾಗಿ, ತುಂಬ ಡೈರೆಕ್ಟಾಗಿ ಆ್ಯಂಡ್ ರಿಯಲ್ ಆಗಿ ಆಗ್ತದೆ ಪ್ರತಿಯೊಂದನ್ನು ಕೂಡ. ಯಾವ ಕನ್ಫ್ಯೂಷನ್ಸ್ ಇಲ್ಲ, ಯಾವ ಒಂದು ಅರ್ಧಂಬರ್ಧ ಸತ್ಯಗಳಿಲ್ಲ. ಸೊ ನಿಮ್ಮ ಒಂದು ಸೈಲೆನ್ಸ್ ಅವ್ರಿಗೆ ಗೇಮ್ ಆಗಿರಲಿಲ್ಲ, ಬಟ್ ಅವ್ರಿಗೆ ಅದೊಂದು ಬೌಂಡ್ರಿ ಅನ್ನೋ ತಿಳಿಸ್ಕೊಟ್ಟಿದೆ. And boundaries teach lessons, words never could. ಅದನ್ನು ತಲೆಯಿಟ್ಕೊಡಿ. So at last, what's the guidance for you? What's the guidance for you? I got too many cards. Wait. Guys, I guess you ತುಂಬ ಎನರ್ಜಿ ಡಿಸ್ಟ್ರಾಕ್ಟ್ ಆಗ್ತದೆ, but I will choose this one. ತುಂಬ ಕಾರ್ಡ್ಸ್ ಬಿದ್ದೋಗ್ಬಿಟ್ಟಿದೆ. ಸೊ ನಿಮಗೆ ಏನು ಮೆಸೇಜ್ ಅಥವಾ ಏನು ಗೈಡೆನ್ಸ್ ಅಂತ ನೋಡೋದಾದರೆ, ದಯವಿಟ್ಟು ಹಿಂದೆ ತಿರುಗಿ ನೋಡೋಕ್ಕೆ ಹೋಗಬೇಡಿ ನಿಮ್ಮ ಲೈಫಲ್ಲಿ. Look back, so don't look back, look forward. ಮುಂದೆ ನೋಡ್ ನೋಡ್ಕೊಂಡು ಹೋಗಿ, ಹಿಂದೆ ತಿರುಗಿ ನೋಡೋದಕ್ಕೆ ಹೋಗಬೇಡಿ. ಮೇ ಬಿ ರಿಲೇಷನ್ಶಿಪ್ಗೋಸ್ಕರ ನಿಮಗೆ ಸ್ಟ್ರಾಂಗಾಗಿ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಸೈಲೆನ್ಸ್ ಏನಿದೆ, ಏನು ಕೆಲಸ ಮಾಡಬೇಕಿತ್ತು ಅದು ಮಾಡಿದೆ. ಆ್ಯಂಡ್ ಇವಾಗ ನಿಮ್ಮ ಒಂದು ಚಾಪ್ಟರ್ನ ಎಕ್ಸ್ಪ್ಯಾಂಡ್ ಮಾಡೋ ಟೈಮ್, ನಿಮ್ಮ ಒಂದು ಚಾಪ್ಟರ್. ಆ್ಯಂಡ್ ಈ ಒಂದು ಇದಕ್ಕೋಸ್ಕರ ದಯವಿಟ್ಟು ವೆಯ್ಟ್ ಮಾಡಬೇಡಿ. ನೀವು ಯಾವ ಥರ ಅಂತಂದರೆ ಹೋಗಿದ್ದು ಶಿಪ್ನ ವಾಪಸ್ ಬರುತ್ತಾ ಅನ್ನೋ ಥರ ವೆಯ್ಟ್ ಮಾಡ್ತಾ ಇದ್ದೀರಾ. So don't do that. So ನಿಮಗೆ ಏನು ಗೈಡೆನ್ಸ್ ಅಂತಂದರೆ, ಈ ಒಂದು ಓಲ್ಡ್ ಡೈನಮಿಕ್ಕಿಂದ ತುಂಬ ಮುಂದೆ ಬಂದಿರೋ, ತುಂಬ ಹೆಜ್ಜೆ ಇಟ್ಟಿರೋ. ಸೊ ನಿಮ್ಮ ಒಂದು ಎನರ್ಜಿ ತುಂಬ ಏನೋ ಒಂದು big something healthier, more aligned ಆಗಿ ಕಾಣಿಸ್ತಾ ಇದೆ. ಸೊ ಯಾವ ಔಟ್ಕಮ್ಸ್ನ ಕೂಡ ನೀವು ಚೇಸ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಏನಿರುತ್ತೆ ಅದು ನಿಮಗೆ ಪಕ್ಕ ನಿಮ್ಮ ಕಡೆಗೆ ಬಂದೇ ಬರುತ್ತೆ, ನೀವು ಅದರಿಂದ ಹೋಗೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಒಂದು ಸ್ಟ್ಯಾಂಡರ್ಡ್ಸ್ನ ಹೈ ಆಗಿ ಇಟ್ಕೊಳ್ಳಿ, ನಿಮ್ಮ ಒಂದು ವಿಷನ್ನ ಫೋಕಸ್ಡ್ ಆಗಿ ಇಟ್ಕೊಳ್ಳಿ. ಸೊ ಕಮ್ಯುನಿಕೇಷನ್ ಏನಾದ್ರು ಆದರೆ ಅದು ಎಫರ್ಟ್ ಜೊತೆಗೆ ಪ್ಲಾನಿಂಗ್ ಆ್ಯಂಡ್ ಎಮೋಷ್ನಲ್ ಮೆಚುರಿಟಿಯಿಂದ ಬರಬೇಕು, ಬರೀ ವರ್ಡ್ಸಿಂದ ಬಂದರೆ ಸಾಲದು. So prepare for what's next, ಓಕೆನಾ? Not what's for familiar. ನನಗಿದು ಫೆಮಿಲಿಯರ್ ಆಗಿದೆ, ನಾನು ಇದಕ್ಕೆ ಹೋಗ್ತೀನಿ ಅಂತ ಇದು ಮಾಡೋಕ್ಕೆ ಹೋಗ್ಬೇಡಿ. ಮುಂದೆ ಏನು ನನ್ನ ಜೀವನ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಸೈಲೆನ್ಸ್ ತುಂಬ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಆ್ಯಂಡ್ ಇವಾಗ ನಿಮ್ಮ ಗೈಡೆನ್ಸ್ ಮೂಮೆಂಟ್ ಅಂತಂದರೆ ನೀವು ಮುಂದೆ ಹೋಗಬೇಕು, ಮುಂದೆ ಹೆಜ್ಜೆ ಇಡಬೇಕು, ಇನ್ನೂ ಎಕ್ಸ್ಪ್ಯಾಂಡ್ ಆಗಬೇಕು ನೀವು ಅಂತ ಹೇಳ್ತಿದ್ದಾರೆ. ಟ್ರಸ್ಟ್ ಮಾಡಬೇಕು ಅನ್ನೋದು ಹೇಳ್ತಿದ್ದಾರೆ. So you are no longer waiting to be chosen, ಆದರೆ ನಿಮ್ಮ ಒಂದು ಫ್ಯೂಚರ್ನ ನೀವು ಚೂಸ್ ಮಾಡಬೇಕು. That will honour you a lot. So sometimes silence teaches them, but future is meant to teach you ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ. So yeah, that was it for today. Thank you so much. Have a great day. Bye, take care.